ಹಿಂದೂಗಳೆಂದ್ರೆ ಹಿಂಸಾವಾದಿಗಳ, ಹಿಂದೂಗಳಂದ್ರೆ ದ್ವೇಷವನ್ನ ಕಾರುವಂಥವರ, ಹೀಗೊಂದು ವಿಷಯ ಚರ್ಚೆಗೆ ಗ್ರಾಸವಾಗ್ತದೆ ದೇಶದೆಲ್ಲೆಡೆ. ಸೊ ಇದಕ್ಕೆ ಕಾರಣ ಏನು ಅನ್ನುವಂಥದ್ದು ಈಗೆಲ್ಲ ಗೊತ್ತಾಗಿರುವಂಥದ್ದು. ರಾಹುಲ್ ಗಾಂಧಿ ಅವರು ಸಂಸತ್ನಲ್ಲಿ ಮೊಟ್ಟ ಮೊದಲ ತಮ್ಮ ವಿಪಕ್ಷ ನಾಯಕರಾಗಿ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಬಿಜೆಪಿ ಅವರನ್ನ ಟಾರ್ಗೆಟ್ ಮಾಡಿ ಒಂದು ಮಾತನ್ನು ಹೇಳ್ತಾರೆ. ಇದು ಹಿಂದೂಗಳು ಸುಳ್ಳು ಹೇಳುವಂಥವ್ರು, ಹಿಂದೂಗಳು ದ್ವೇಷ ಕಾರುವಂಥವ್ರು ಅನ್ನುವಂಥ ಅರ್ಥ ಕೊಡೋ ರೀತಿಯಲ್ಲಿ ಮಾತನಾಡಿದ್ದು ವಿವಾದಕ್ಕೆ ಎಡೆ ಮಾಡಿಕೊಡುತ್ತೆ. ಇದರ ಮಧ್ಯದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಇದಕ್ಕೆ ತೀವ್ರ ಆಕ್ಷೇಪಣೆಯನ್ನ ಮಾಡ್ತಾರೆ. ಆದರೆ ರಾಹುಲ್ ಗಾಂಧಿ ಅವರು ನಿಜವಾಗಿ ಕೂಡ ಹಿಂದೂವರನ್ನ ಈ ರೀತಿಯಾಗಿ ಮಾತಾಡಿದ್ರ ಅಥವಾ ರಾಹುಲ್ ಗಾಂಧಿಯವರ ಈ ಒಂದು ಮಾತನ್ನ ಅಪಾರ್ಥದ ರೀತಿಯಲ್ಲಿ ಅದನ್ನ ಅರ್ಥೈಸಲಾಗ್ತಾ ಇದೆಯಾ ಅನ್ನುವಂಥದ್ದು ನನ್ನ ಪ್ರಶ್ನೆ. ಹಾಗಾದ್ರೆ ಇದರಲ್ಲಿ ಯಾವುದು ಸತ್ಯ, ಯಾವುದು ಸುಳ್ಳು? ಯಾಕೆ ಈ ರೀತಿಯಾಗಿ ಚರ್ಚೆಗಳು ಬೇರೆ ದಾರಿಯನ್ನು ಹಿಡಿತಾ ಇದ್ದಾವೆ? ಸುಮಾರು ಹೊತ್ತು ಗಲಾಟೆಗೆ ಕಾರಣವಾಗುತ್ತೆ. ಕಾಂಗ್ರೆಸ್ಸು, ಬಿಜೆಪಿ, ಇತರೆ ಪಕ್ಷಗಳು ವಾಗ್ವಾದದ ಮೇಲೆ ವಾಗ್ವಾದ, ಇಡೀ ದೇಶಾದ್ಯಂತ ಈ ವಿಷಯ ಚರ್ಚೆಗೆ ಗ್ರಾಸವಾಗಿ ಏನೆಲ್ಲ ನಡಿಬಾರ್ದು ಅದೆಲ್ಲವೂ ಕೂಡ ಸಂಸತ್ತಿನಲ್ಲಿ ಅದಕ್ಕೆ ದಾರಿ ಮಾಡಿಕೊಡುತ್ತೆ. ಹಾಗಾದ್ರೆ ರಾಹುಲ್ ಗಾಂಧಿ ಅವರು ಮೊಟ್ಟ ಮೊದಲ ಬಾರಿಗೆ ತಮ್ಮ ಅಬ್ಬರದ ಒಂದು ಬೆಂಕಿ ಉಗುಳುವಂತ ರೀತಿಯಲ್ಲಿ ಅವರೇನು ಭಾಷಣವನ್ನು ಮಾಡಿದ್ರು, ಅದು ಎಲ್ಲೋ ಒಂದು ಕಡೆ ಆಡಳಿತಾರೂಢ ಪಕ್ಷಕ್ಕೆ ಒಂದು ರೀತಿಯಿಂದ ಚಾಟಿ ಬೀಸೋ ರೀತಿಯಲ್ಲಿ ಆಯ್ತಾ ಅನ್ನೋದು ನನ್ನ ಪ್ರಶ್ನೆ. ಏನಾಗಿದೆ ನೋಡುವ. ಈ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಾನು ಈ ವಿಷಯವನ್ನು ಎತ್ಕೊಂಡಿದ್ದೀನಿ. Samyukta Karnataka ಡಿಜಿಟಲ್ ಮೀಡಿಯಾದ ಮೊದಲ ಚರ್ಚಾ ಕಾರ್ಯಕ್ರಮ ಕೂಡ ಇದಾಗಿದೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮಾಜಿ ಸಂಸದರು, ಕಾಂಗ್ರೆಸ್ನ ಹಿರಿಯ ನಾಯಕರು ಆಗಿರುವಂತಹ ವಿ ಎಸ್ ಉಗ್ರಪ್ಪನವರು ನಮ್ಮ ಜೊತೆ ಇದ್ದಾರೆ. ಅವರಿಗೆ ಮೊದಲಿಗೆ welcome ಮಾಡ್ತೇನೆ. ಉಗ್ರಪ್ಪನವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಬಿಜೆಪಿಯ ರಾಜ್ಯ ವಕ್ತಾರರಾಗಿರುವಂತಹ ಯದುಕುಮಾರ್ ಗೌಡ ಅವರಿದ್ದಾರೆ, ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ನಾನು welcome ಹೇಳ್ತೇನೆ. ಯದುಕುಮಾರ್ ಗೌಡ ಅವರ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ವೀಕ್ಷಕರೇ, ಏನು ರಾಹುಲ್ ಗಾಂಧಿ ಅವರು ಒಂದು ಮಾತನ್ನ ಹೇಳ್ತಾರೆ ಹಿಂದೂಗಳ ಕುರಿತು ಅಥವಾ ಹಿಂದೂ ಸಂಸ್ಕೃತಿಯ ಕುರಿತು. ಏನ್ ಹೇಳಿದ್ರು ಅವರು? ಯಾಕಂದ್ರೆ ಬಹಳಷ್ಟು ಜನ ಈ ಚರ್ಚೆಯನ್ನ ವೀಕ್ಷಿಸ್ತಿರುವಂತವ್ರು ಕೂಡ ನೀವು ರಾಹುಲ್ ಗಾಂಧಿ ಅವರ ಮಾತನ್ನ ತಾವು ಕೇಳಿರ್ತೀರಿ, ಲೋಕಸಭಾ ಚಾನೆಲ್ಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ತಾವು ನೋಡಿರ್ತೀರಿ. ಆದಾಗ್ಯೂ ಕೂಡ ರಾಹುಲ್ ಗಾಂಧಿ ಅವರು ಏನು ಮಾತಾಡಿದ್ರು ಅನ್ನೋದು ಒಂದು ವಿಡಿಯೋ ಕ್ಲಿಪ್ಪಿಂಗ್ ಇದೆ, ಅದನ್ನ ನಾವು ನೋಡ್ಕೊಂಡ್ ಬರೋಣ.
ಬಿಜೆಪಿಗರು ನಿಜವಾದ ಹಿಂದೂಗಳೇ ಅಲ್ಲ. ಹಿಂದೂ ಹಿಂಸಾಚಾರದ ಹಿಂದಿರೋ ಬಿಜೆಪಿಗರಿಗೆ ಸಂವಿಧಾನವೇ ಬೇಕಿಲ್ಲ. ರಾಹುಲ್ ಗಾಂಧಿ ವಿವಾದಾತ್ಮಕ ಹೇಳಿಕೆಗೆ ಸಂಸತ್ನಲ್ಲಿ ಕೋಲಾಹಲ. ಹೌದು, ಕಾಂಗ್ರೆಸ್ ಪಕ್ಷದ ಮುಖಂಡ ರಾಹುಲ್ ಗಾಂಧಿ ಅವರು ವಿಪಕ್ಷ ನಾಯಕರಾದ ಮೇಲೆ ಸಂಸತ್ ಕಲಾಪದ ತಮ್ಮ ಮೊದಲ ಭಾಷಣದಲ್ಲೇ ವಿವಾದದ ಕಿಡಿ ಹೊತ್ತಿಸಿದ್ದು, ಪ್ರಧಾನಿ ಸೇರಿದಂತೆ ಕಮಲಪಾಳಯದ ನಾಯಕರ ಕಣ್ಣು ಕೆಂಪಾಗಿಸಿತು.
ಅಷ್ಟೇ ಅಲ್ಲ, ಇಡೀ ಸದನದಲ್ಲಿ ಗದ್ದಲವೇರ್ಪಟ್ಟು ಕೋಲಾಹಲಕ್ಕೂ ಕಾರಣವಾಯಿತು. ಸೋಮವಾರ ಸಂಸತ್ನ ಜಂಟಿ ಅಧಿವೇಶನದಲ್ಲಿ ರಾಷ್ಟ್ರಪತಿಗಳ ಭಾಷಣಕ್ಕೆ ವಂದನಾ ನಿರ್ಣಯದ ಮೇಲೆ ಮಾತು ಆರಂಭಿಸಿದ ರಾಹುಲ್ ಗಾಂಧಿಯವರು ಹಿಂದೂ ಹಿಂಸಾಚಾರದ ವಿಷಯವನ್ನು ಪ್ರಸ್ತಾಪಿಸುತ್ತಾ, ಬಿಜೆಪಿಯವರು ದಿನದ ಇಪ್ಪತ್ನಾಲ್ಕು ಗಂಟೆಯೂ ಸಮಾಜದಲ್ಲಿ ಭಯ ಮತ್ತು ದ್ವೇಷವನ್ನ ಹುಟ್ಟಿಸುತ್ತಾರೆ, ಇಂಥವರು ನಿಜವಾದ ಹಿಂದೂಗಳೇ ಎಂದು ಪ್ರಶ್ನಿಸಿದರು. ಇದೇ ವೇಳೆ ಸಂವಿಧಾನದ ಪ್ರತಿ, ಈಶ್ವರ, ಮೊಹಮ್ಮದ್ ಪೈಗಂಬರ್, ಏಸುಕ್ರಿಸ್ತ, ಗುರುನಾನಕ್ ಅವರ ಭಾವಚಿತ್ರಗಳನ್ನು ಎತ್ತಿ ಹಿಡಿದು ಸದನದಲ್ಲಿ ಪ್ರದರ್ಶಿಸಿದರು. ಈ ವೇಳೆ ರಾಹುಲ್ ಗಾಂಧಿಯವರು ಹೇಳಿದ್ದು ಹೀಗೆ.
कि हिंदू डर नहीं फैला सकता, हिंदू हिंसा नहीं फैला सकता, हिंदू नफरत नहीं फैला सकता। नरेंद्र मोदी जी पूरा हिंदू समाज नहीं है, बीजेपी पूरा हिंदू समाज नहीं है, आरएसएस पूरा हिंदू समाज नहीं है।
ರಾಹುಲ್ ಗಾಂಧಿಯವರ ಈ ಮಾತಿಗೆ ಪ್ರಧಾನಿ ನರೇಂದ್ರ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಸೇರಿದಂತೆ ಬಿಜೆಪಿಯ ಮುಖಂಡರು ಎದ್ದು ನಿಂತು ತೀವ್ರವಾಗಿ ಆಕ್ಷೇಪಿಸಿದರು. ಈ ಸಂದರ್ಭದಲ್ಲಿ ಆಡಳಿತ ಮತ್ತು ವಿರೋಧ ಪಕ್ಷಗಳ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತಲ್ಲದೆ, ಇದೇ ಮೊದಲ ಬಾರಿಗೆಂಬಂತೆ ಇಷ್ಟೊಂದು ದೊಡ್ಡ ಮಟ್ಟದ ಗದ್ದಲ ಕೋಲಾಹಲಕ್ಕೂ ಹೊಸ ಸಂಸತ್ ಭವನ ಸಾಕ್ಷಿಯಾಯಿತು. Bureau report, Samyukta Karnataka digital media, Bengaluru.
ನೋಡಿದ್ರಲ್ಲ ವೀಕ್ಷಕರೇ, ರಾಹುಲ್ ಗಾಂಧಿ ಅವರು ಯಾವ ರೀತಿಯಾಗಿ ಮಾತಾಡಿದ್ರು. ಯಾಕಂದ್ರೆ ಅವರು ಸಂಸತ್ತಿನ ಒಳಗೆ ಪ್ರವೇಶ ಮಾಡ್ತಿರ್ಬೇಕಾದ್ರೆ ಆ ಒಂದ್ ರೀತಿಯಿಂದ ಸಂಚಲನ ಉಂಟಾಗುತ್ತೆ. ಅವರು ಕೂಡ ಈಗ ಅಧಿಕೃತವಾಗಿ ವಿಪಕ್ಷ ನಾಯಕರಾಗಿದ್ದಾರೆ, ಜೋಶಲ್ಲಿ ಬರ್ತಾರೆ. ಆದ್ರೆ ಒಂದೆರಡು ಫೋಟೋಗಳನ್ನ ಅವರು ಭಿತ್ತಿ ಚಿತ್ರಗಳನ್ನ ತೋರಿಸ್ತಾರೆ. ಅದು ಶಿವ ಅಥವಾ ಈಶ್ವರನ ಫೋಟೋ ಆಗಿರುತ್ತೆ ಮತ್ತು ಸಾಧು ಸಂತರ ಫೋಟೋ ಆಗಿರುತ್ತೆ. ಸೊ ಅದನ್ನ ತೋರಿಸ್ತಾನೆ ಅವರು ವಾಗ್ದಾಳಿಯನ್ನ ಆರಂಭ ಮಾಡ್ತಾರೆ. ಏನು, ಹಿಂದೂಗಳಂದ್ರೆ ನೀವು ಅಷ್ಟೇನಾ, ಉಳಿದವರು ಯಾರು ಹಿಂದೂಗಳಲ್ವಾ? ಯಾಕೆ ಹಿಂದೂ ಕಾರ್ಡನ್ನ ನೀವು ಪ್ಲೇ ಮಾಡ್ತಾ ಇದ್ದೀರಿ? ಹಿಂದೂ ಅಂದ್ರೆ ಧರ್ಮ ಸಹಿಷ್ಣುತೆಯ ಭಾಗವಾಗಿದೆ. ಈಶ್ವರ ಶಿವ, ಕೊರಳಲ್ಲಿ ಹಾವು ಇದೆ, ಕೈಯಲ್ಲಿ ತ್ರಿಶೂಲ ಇದೆ, ಸಹಿಷ್ಣುತೆಯ ಸಾಕಾರ ಮೂರ್ತಿಯಾಗಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಅವರು ಮಾತನ್ನ ಆರಂಭ ಮಾಡ್ತಾರೆ. ಅವರ ಮಾತಿಗೆ ತೀವ್ರ ಆಕ್ಷೇಪ ವ್ಯಕ್ತವಾಗುತ್ತೆ. ಅದೆಲ್ಲವನ್ನೂ ಕೂಡ ನಾವು ನೀವು ಗಮನಿಸಿದ್ದೀವಿ. ಹಾಗಾದ್ರೆ ರಾಹುಲ್ ಗಾಂಧಿ ಅವರು ನಿಜವಾಗಿ ಹಿಂದೂಗಳಿಗೆ ಅಪಮಾನಕರ ರೀತಿಯಲ್ಲಿ ಮಾತಾಡಿದ್ರ ಅಥವಾ ಅವ್ರ ಮಾತನ್ನ ಬೇರೆ ರೀತಿಯಲ್ಲಿ ತಿರುಚಲಾಗಿದೆಯಾ? ಈ ಬಗ್ಗೆ ಉಗ್ರಪ್ಪನವರು ಏನ್ ಹೇಳ್ತಾರೆ ಕೇಳೋಣ. ಅವರಿಂದಾನೇ ಈ ಚರ್ಚಾ ಕಾರ್ಯಕ್ರಮವನ್ನು ನಾನು ಆರಂಭ ಮಾಡ್ತಾ ಇದ್ದೇನೆ. ಎಸ್ ಉಗ್ರಪ್ಪನವರೇ, ಈ ರಾಹುಲ್ ಗಾಂಧಿ ಅವರ ತಾವು ಮಾತನ್ನ ಆಲಿಸಿದ್ದೀರಿ, ತಮ್ಮ ಮೊದಲ ರಿಯಾಕ್ಷನ್ ಏನು?
ಈಶ್ವರನ ಫೋಟೋವನ್ನು ಅಲ್ಲಿ ಪ್ರದರ್ಶನ ಆಗಿದೆ.
ನಮ್ಮ ಧರ್ಮದಲ್ಲಿ ಯಾವುದೇ ಪೂಜೆ ಪುನಸ್ಕಾರ ಒಳ್ಳೆಯ ಕಾರ್ಯಗಳು ಮಾಡುವಂಥ ಸಂದರ್ಭದಲ್ಲಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಆಗ್ರತೋ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ ಹೇಳ್ತಾರೆ. ಪ್ರಪ್ರಥಮವಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಲೋಕಸಭಾ ಚುನಾವಣೆಗಳನ್ನು ಮುಗಿಸಿದ ಮೇಲೆ ಫಸ್ಟ್ ಟೈಮ್ ಸೆಷನ್ಸ್ ಪ್ರಾರಂಭ ಆಗಿ ರಾಷ್ಟ್ರಪತಿಗಳ ಭಾಷಣದ ಮೇಲೆ ವಂದನಾ ನಿರ್ಣಯದ ಮೇಲೆ ಮಾತನಾಡಿದಂಥ ಸಂದರ್ಭದಲ್ಲಿ ಅದರಲ್ಲೂ ಸನ್ಮಾನ್ಯ ರಾಹುಲ್ ಗಾಂಧಿಯವರು ರಾಷ್ಟ್ರದ ವಿರೋಧ ಪಕ್ಷದ ನಾಯಕರಾಗಿ ಏನು ಆಯ್ಕೆಯಾಗಿದ್ದಾರೆ. ರಾಜ್ಯಸಭಾದಲ್ಲಿ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಹಾಗೆಯೇ ಸನ್ಮಾನ್ಯ ಮೋದಿಯವರು ಸಹ ಈ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗಿದ್ದಾರೆ. ಈ ಮೂವರನ್ನು ಸಹ ನಾನು ಈ ಸಂದರ್ಭದಲ್ಲಿ ಅವರ ಆಯ್ಕೆ ಹಿನ್ನೆಲೆಯಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇದು ಒಂದು. ಎರಡನೇದು, ನಾನಾಗಲಿ, ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ, ರಾಹುಲ್ ಗಾಂಧಿ ಅವರಾಗಲಿ, ಮೋದಿಯವರಾಗಲಿ, ನಾವೆಲ್ಲರೂ ಸಹ ಹಿಂದೂಗಳು ಅನ್ನೋದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಸೊ ರಾಹುಲ್ ಗಾಂಧಿಯವರು ಮಾತನಾಡಿದಂಥ ಸಂದರ್ಭ, ಬಹುಶಃ ನೀವು ಫಸ್ಟ್ ಡೇ ನಿಮ್ಮ ಏನು digital media
Samyukta Karnataka digital
Samyukta Karnataka digital ಮೀಡಿಯಾದವ್ರು ಏನು ಫಸ್ಟ್ ಡೇ ಇದನ್ನು ಸ್ಟಾರ್ಟ್ ಮಾಡುವಂಥ ಸಂದರ್ಭದಲ್ಲಿ ಬಹುಶಃ ದೇಶದ ಪರಂಪರೆ, ಸಂಸ್ಕೃತಿ, ಸಂಸ್ಕಾರದ ಹಿನ್ನೆಲೆಯಲ್ಲಿರುವಂಥ ಒಂದು ಸಬ್ಜೆಕ್ಟನ್ನು ತಾವೇನು ತೆಗೆದುಕೊಂಡಿದ್ದೀರಿ ಚರ್ಚೆಗೆ, ನಿಜಕ್ಕೂ ಸಹ ಒಳ್ಳೆಯ ವಿಚಾರ. ಇದಕ್ಕೆ ನಾನು ನಿಜಕ್ಕೂ ಸಹ ನಿಮ್ಮನ್ನು ಅಭಿನಂದಿಸಲಿಕ್ಕೆ ಬಯಸ್ತೇನೆ. ನಾವು ಒಂದನ್ನು ಅರ್ಥ ಮಾಡ್ಕೋಬೇಕು, ಭಾರತೀಯರು ಬಹುಶಃ ಎಷ್ಟು ಜನ ರಾಮಾಯಣವನ್ನು, ಮಹಾಭಾರತವನ್ನು, ಬಹುಶಃ ಈ ದೇಶದ ಪರಂಪರೆ ತಿಳ್ಕೋಬೇಕಾದ್ರೆ, ಸಂಸ್ಕೃತಿಯನ್ನು ತಿಳ್ಕೋಬೇಕಾದ್ರೆ ಈ ದೇಶದ ಎರಡು ಕಣ್ಣುಗಳಾಗಿರೋಂಥ ಒಂದು ಕಡೆ ಒಂದು ಶ್ಲೋಕ ಇದೆ, ಇಷ್ಟಾಭಾರ್ಯ ಸುಮಿತ್ರಂಚ ತಾಂಬೂಲಂ ಭಾರತೀ ಕಥಾ ಅಂತ. ಇಷ್ಟವಾದಂಥ ಸ್ನೇಹಿತರು, ಇಷ್ಟವಾದಂಥ ಹೆಂಡತಿ, ತಾಂಬೂಲ ಮತ್ತು ಭಾರತದ ಎರಡು ಕಥೆಗಳು, ರಾಮಾಯಣ ಮತ್ತು ಮಹಾಭಾರತ, ಪ್ರ ಪ್ರತಿನಿತ್ಯವೂ ಹೊಸದಾಗೆ ಕಾಣ್ತಾವಂತೆ. ಬಹುಶಃ ಯಾರಾದರೂ ಸಹ ರಾಮಾಯಣವನ್ನು ಓದಿದರೆ ಅಥವಾ ಈ ದೇಶದ ಪರಂಪರೆ, ಸಂಸ್ಕೃತಿ, ಸಂಸ್ಕಾರಗಳನ್ನು ಅರ್ಥ ಮಾಡಿಕೊಂಡಿದ್ದರೆ ಹಿಂದುತ್ವ ಅಂತ ಹೇ ಏನು ಅನ್ನೋದರ ಅರಿವಿರುತ್ತೆ. ನೋಡಿ, ನಾನು ಇದನ್ನು ಹೆಚ್ಚು ಬೆಳೆಸಲಿಕ್ಕೆ, ಯಾಕಂದರೆ ಸಮಯದ ಅಭಾವ ಇರತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಾಮಿ ವಿವೇಕಾನಂದರು ಪಾರ್ಲಿಮೆಂಟಲ್ಲಿ ಇದನ್ನು ಪ್ರಸ್ತಾಪ ಆಗಿದೆ ಮೊನ್ನೆ. ಆದರೆ ಪ್ರಸ್ತಾಪ ಆಗುವಂಥ ಸಂದರ್ಭದಲ್ಲಿ ಸ್ವಾಮಿ ವಿವೇಕಾನಂದರ ಹೆಸರನ್ನು ಬಳಸಿದ್ದಾರೆ ಹೊರತು ಸ್ವಾಮಿ ವಿವೇಕಾನಂದರ ಸಂದೇಶ ಇಡೀ ವಿಶ್ವಕ್ಕೆ ಏನು ಹೋಯಿತು ಅನ್ನೋದ್ರ ಬಗ್ಗೆ ವಿಸ್ತಾರವಾಗಿ ಚರ್ಚೆ ಆಗಿಲ್ಲ. ಇದೊಂದು ನೋವಿನ ಸಂಗತಿ. ಚಿಕಾಗೋಗೆ ಹೋದಂಥ ಸಂದರ್ಭದಲ್ಲಿ ವಿವೇಕಾನಂದರು ಯಾರು ಅಂತ ಯಾರಿಗೂ ಗೊತ್ತಿರಲಿಲ್ಲ ಪ್ರಪಂಚಕ್ಕೆ. ಸ್ವಾಮಿ ವಿವೇಕಾನಂದರು ಹೋದಂಥ ಸಂದರ್ಭದಲ್ಲಿ ಅವರ ಮೊದಲನೇ ಅವಕಾಶ ಸಿಕ್ಕಾಗ ಅಲ್ಲೋಗಿ my dear Hindu brothers and sisters, my dear Christian brothers and sisters, my dear Musalman brothers and sisters ಅಂತ ಹೇಳಲಿಲ್ಲ. ಅವರು ಹೇಳಿದ್ದು my dear brothers and sisters of this universal, ವಿಶ್ವ ಮಾನವತ್ವದ ಸಂದೇಶವನ್ನು ಕೊಟ್ಟಂಥ ಆ ಒಂದು ವಾಕ್ಯ ಇದೆಯಲ್ಲ, ಅದು ಇಡೀ ಪ್ರಪಂಚದಲ್ಲಿ ಸಂಚಲನ ಆಯಿತು. ಅಷ್ಟೇ ಅಲ್ಲ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದರು, ನಾನು ಅತ್ಯಂತ ಪುಣ್ಯಭೂಮಿಯಿಂದ ಬಂದಿದ್ದೇನೆ, ಸನಾತನ ಧರ್ಮ ಇರುವಂಥ ಸಮಾಜದಿಂದ ಸಮ ಭೂಮಿಯಿಂದ ಬಂದಿದ್ದೇನೆ. ನನ್ನ ಭೂಮಿಯಲ್ಲಿ, ನನ್ನ ಮಾತೃಭೂಮಿಯಲ್ಲಿ, ನನ್ನ ದೇಶದಲ್ಲಿ ಧರ್ಮ ಸಹಿಷ್ಣುತೆ ಇದೆ. ಪ್ರಪಂಚದ ಯಾವುದೇ ಭಾಗದ ಯಾವುದೇ ಧರ್ಮಕ್ಕೆ ಸೇರಿರುವಂಥವರು ನನ್ನ ದೇಶದಲ್ಲಿ ಬಂದು ಅವರ ಧರ್ಮ ವಿಚಾರವನ್ನು ಹೇಳೋದಾದಲ್ಲಿ ಅದನ್ನು ಸಹಿಸ್ಕೊಳ್ತಕ್ಕಂಥ ಧರ್ಮ ಸಹಿಷ್ಣುತೆ ಪ್ರಪಂಚದಲ್ಲಿ ಯಾವುದಾದರೂ ದೇಶದಲ್ಲಿ ಇದೆ ಅಂತ ಹೇಳಿದರೆ ಅದು ನನ್ನ ದೇಶದಲ್ಲಿ. ಆ ಹಿನ್ನೆಲೆಯಲ್ಲಿ ಆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿಯವರು ಭಾಷಣ ಮಾಡ್ತಾ, ನಿಮಗೆ ಹಿಂದುತ್ವದ ಆ ಒಂದು ಫಿಲಾಸಫಿ ನಿಮಗೆ ಗೊತ್ತಿಲ್ಲ ಭಾರತೀಯ ಜನತಾ ಪಾರ್ಟಿಯವರಿಗೆ, ಆರ್ ಎಸ್ ಎಸ್ನವ್ರಿಗೆ. ಸೊ ಆ ಧರ್ಮ ಸಹಿಷ್ಣುತೆ ಇಲ್ಲದೆ ಇರುವಂಥವ್ರು ನೀವು ಹಿಂದೂಗಳಾಗಲಿಕ್ಕೆ ಸಾಧ್ಯ ಇತ ಇಲ್ಲ. ಆ ಕಾಂಟೆಕ್ಸ್ಟಲ್ಲಿ ಮಾಡಿರೋದನ್ನು ಭಾರತೀಯ ಜನತಾ ಪಾರ್ಟಿಯವರು ಇವತ್ತು ತಿರುಚಿ ಒಂದು ರೀತಿಯ ವಿಡಂಬನಾತ್ಮಕವಾಗಿ ಮಾತನಾಡುವಂಥ ಪ್ರವೃತ್ತಿ ಇದೆಯಲ್ಲ, ಅದು ಯಾರಿಗೂ ಶೋಭೆ ತರತಕ್ಕಂಥದ್ದಲ್ಲ. ಅದರಲ್ಲೂ ವಿಶೇಷವಾಗಿ ಪ್ರಧಾನಮಂತ್ರಿಗಳಿಗೆ ಶೋಭೆ ತರತಕ್ಕಂಥದ್ದಲ್ಲ ಅಂತೇಳಿ ಹೇಳಿಕೆ ಬಯಸ್ತಾರೆ.
ಸರಿ ಉಗ್ರಪ್ಪನವ್ರೆ, ನಾನು ಬರ್ತೇನೆ ನಿಮ್ ಜೊತೆ ಮತ್ತೆ ಮತ್ತೆ ಮುಂದುವರ್ಸ್ತೇನೆ. ತಾವು ಹೇಳ್ತಾ ಇದ್ದೀರಿ ರಾಹುಲ್ ಗಾಂಧಿ ಅವರು ಹೇಳಿದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋ ರೀತಿಯಲ್ಲಿ ತಾವು ಹೇಳ್ತಾ ಇದ್ದೀರಿ. ಸ್ಪಷ್ಟವಾಗಿ ಹೇಳೋದಾದ್ರೆ ಆ, ನಮ್ಮ ಬಿಜೆಪಿಯ ನಾಯಕರು ಏನ್ ಹೇಳ್ತಾರೆ ಈ ಬಗ್ಗೆ ನೋಡೋಣ. ನಿಮ್ಮ ರಿಯಾಕ್ಷನ್ ಏನ್ ಮೊದಲಿಗೆ? ಈಗ ಅವ್ರು ಹೇಳ್ತಾ ಇದ್ರು ಸಹಿಷ್ಣುತೆ ಅನ್ನುವಂಥದ್ದು, ಧರ್ಮ ಸಹಿಷ್ಣುತೆ ಅನ್ನುವಂಥದ್ದು, ಅದನ್ನು ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ. ನೀವು ಯಾರು ಹಿಂದೂಗಳಲ್ಲ, ಹಿಂದೂಗಳಂದ್ರೆ ನಾವು ಕೂಡ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ರಾಹುಲ್ ಗಾಂಧಿ ಅವರು. ಅದರಲ್ಲಿ ತಪ್ಪೇನಿದೆ, ಅದಕ್ಕೆ ಯಾಕೆ ಆಕ್ಷೇಪಣೆ ವ್ಯಕ್ತಪಡಿಸ್ತೀರಿ ನೀವು ಅನ್ನುವಂಥದ್ದು ಉಗ್ರಪ್ಪನವ್ರ ಮಾತು.
ಈಗ ಉಗ್ರಪ್ಪ ಸರ್ ಒಬ್ಬರು ಹಿರಿಯರಿದ್ದಾರೆ, ಸಂಸದೀಯ ಪಟುಗಳು, ಅವರು ಸಂಸದೀಯ ವ್ಯವಹಾರಗಳನ್ನ ಭಾಳ ಮ ಬಲ್ಲವರು ಅವರು, ಆಯಿತಾ. ಆದ್ರೂ ಒಂದು ಹೇಳ್ಬೇಕಾಗತ್ತೆ ಸರ್, ಇದು ನೋಡಿ ಸಂಸದೀಯ ವ್ಯವಸ್ಥೆಯಲ್ಲಿ ಸಂಸತ್ ನಡೆಯುವಂಥದ್ದು ಪಾರ್ಲಿಮೆಂಟ್ ಯಾವುದೇನು ಪಾರ್ಲಿಮೆಂಟ್ ಪ್ರೊಸೀಜರ್ಸ್ ಬುಕ್ಸ್ ಇರುತ್ತೆ ಅದ್ರ ಪ್ರಕಾರ ನಡೆಯುವಂಥದ್ದು. ಸೊ ಅದ್ರ ಪ್ರಕಾರ ಅದರದ್ದೇ ಆದಂಥ ನೀತಿ ನಿಯಮಗಳಿರುತ್ತೆ. ಅದರೇ ನೀತಿ ನಿಯಮಗಳಿದ್ದಾಗ ಸ್ಪೀಕರ್ ಅವರು ಈ ಥರದ ಭಿತ್ತಿ ಚ ಪತ್ರಗಳಾಗ್ಬೋದು, ಚಿತ್ರಗಳಾಗ್ಬೋದು ತರಬಾರ್ದು ಅಂತ ಅಂದ್ಬಿಟ್ಟು ವಿಪಕ್ಷದ ನಾಯಕರಿಗೆ ಏನು ಕಾಂಗ್ರೆಸ್ಸಿನ ರಾಹುಲ್ ಗಾಂಧಿ ಅವ್ರಿಗೆ ಹೇಳಿದ್ರು ಕೂಡ ಅದನ್ನು ಅವರು ಏನಂತಾರೆ ಸ್ಪೀಕರ್ ಅವ್ರನ್ನೇ ಮರುಪ್ರಶ್ನೆ ಮಾಡುವಂಥದ್ದು ತರಬೇಕಂದ್ರೆ ಅದು that's that's against that ಅದಲ್ಲಿ ಅದನ್ನು ಅವರು ಮರ್ತಿದ್ದಾರೆ. ಆಮೇಲೆ ಇವತ್ತು ಏನೋ ಹೊಸದಾಗಿ ಅವ್ರು ಸಂಸದರಾಗಿಲ್ಲ, ಎರಡು ಸಾವಿರದ ನಾಲ್ಕರಿಂದನೂ ಸಂಸದರಾಗಿದ್ದಾರೆ. ಸೊ ಆ ಸಂಸದೀಯ ವ್ಯವಹಾರಗಳದ್ದು ಅವ್ರಿಗೆ ಪೂರ್ತಿಯಾಗಿ ಗೊತ್ತಿದ್ದಂಥದ್ದು. ಮಾನ್ಯ ಉಗ್ರಪ್ಪನವ್ರು ಹೇಳ್ತಾ ಇರಬೇಕಾದಾಗ ಯಾಕೆ ಸ್ವಾಮಿ ವಿವೇಕಾನಂದನವರು brothers and sisters, Muslims brothers ಅಂತ ಅವ್ರು ಹೋಗಿದ್ದಿದ್ದು international religious conference, international religious conference eighteen ninety three ಚಿಕಾಗೋಗೆ ಹೋಗಿದಂಥದ್ದು. ಅದ್ಯಾವುದೋ ಭಾರತದ ಸಹ ಇದಂತಲ್ಲ, there was a world platform.
ಅದ್ಯಾವುದ ಭಾರತ ಅನ್ನೋದಲ್ಲ, ನಮ್ಮದು ಕೂಡ ಭಾರತ ಗ್ರೇಟ್. ಓಕೆ, ಸಣ್ಣ ಒಂದು ಕರೆಕ್ಷನ್ ಇರ್ಲಿ, ಮುಂದುವರಿಸಿ.
ಸರ್ ನಾನು ಹೇಳ್ತಾ ಇರೋವಂಥದ್ದು ನಾ ಅಲ್ಲ, ನಾನು ಹೇಳ್ತಾ ಇರೋದು ಏನು ಅಂದರೆ ಅವ್ರು ಹೇಳಿದಂಥ ಇದಕ್ಕೆ ಇವರು ಹೇಳಿದಂಥ ಇಂಟರ್ನ್ಯಾಷನಲ್ ರಿಲಿಜಿಯಸ್ ಕಾನ್ಫರೆನ್ಸ್ ಅಂತ.
ಓಕೆ,
ಆಮೇಲೆ ಇದು ಹೇಳ್ಬೇಕಾದಾಗ ಸರ್, ಇವಾಗ ಒಂದು ಧರ್ಮವನ್ನೇ ಯಾಕೆ ಹೋಲಿಸ್ತಾ ಹೇಳುವಂಥದ್ದು? ಈಗ ಸಂಸತ್ತಿನಲ್ಲಿ ಮೊದಲನೇ ಬಾರಿ ಲೀಡರ್ ಆಫ್ ಆಪೋಸಿಷನ್ಸ್ ಮಾತಾಡ್ತಾ ಇರಬೇಕಾದಾಗ ಹಲವಾರು ವಿಷಯಗಳಿತ್ತು, ಆದರೆ ಪರ್ಟಿಕ್ಯುಲರ್ ಆಗಿ ಹಿಂದೂ ಧರ್ಮದ ಬಗ್ಗೆ ಏನು ಮಾತಾಡ್ತಾ ಇದ್ದಿದ್ದು? ಹಾಗಾದರೆ ಇವರು ಪ್ರಜ್ಞಾ ಸಾಧ್ವಿ ಪ್ರಜ್ಞಾ ಇದ್ರಲ್ಲಿ ಸ್ಯಾಫ್ರನ್ ಟೆರರ್, ಇದೇ ಚಿದಂಬರಂ ಆಗ್ಬೋದು, ಅವಾಗ ಇದು ಮಾಡಿದ್ರಲ್ಲ, ಅವಾಗ ಹಿಂದೂಗಳು ಅವರು ನೆನಪಾಗ್ಲಿಲ್ವ ಅವ್ರಿಗದಲ್ಲಿ? ಅವಾಗ ಹಿಂದೂಗಳು ಸಹಿಷ್ಣುತೆ ಆಗಿರಲ್ವಾ? ಅವ್ರ ಮೇಲೆ ಏನಾದರೂ ಕೇಸ್ ಇತ್ತ? ಅವ್ರ ಮೇಲೆ ಏನಾದರೂ ಇದ್ದಿತ್ತ ಅದಲ್ಲಿ? ಇಲ್ಲ ಅಲ್ಲ. ಇದೆಲ್ಲ ಹಿನ್ನೆಲೆ ಇಟ್ಕೊಂಡಿದ್ದಾಗ ಸರ್, ಈಗ ಇಷ್ಟೊಂದೆಲ್ಲ ಮಾತಾಡುವಂಥವ್ರು, ನಾವು ಒಂದು ಹೇಳ್ತೀನಿ ಸರ್, ಅಲ್ಲಿ ರಾಮ ಜನ್ಮಭೂಮಿದ ಬಗ್ಗೆ ಮಾತಾಡಬೇಕಾದಾಗ ಅದನ್ನೇ ಜನ್ಮಭೂಮಿನಲ್ಲಿ ನಿಮಗೆ ಬುದ್ಧಿ ಕಲಿಸ್ತು ಅಂತಂದ್ರೆ, ಇದೇ ರಾಮನ ಬಗ್ಗೆ ಯಾರು ಅವಹೇಳನಾಗಿ ಮಾತಾಡಿದಂಥದ್ದು ಯು ಪಿ ಎ ಸರ್ಕಾರದ ಒಂದು ಮತ್ತು ಎರಡರಲ್ಲಿ ಯಾವ ಯಾವ ರೀತಿ ಕಾಂಗ್ರೆಸ್ಸಿನ ಮುಖಂಡರು ರಾಮನ ಬಗ್ಗೆ ಆಕ್ಷೇಪಗಳನ್ನೆತ್ತಿದ್ರು, ರಾಮ ಜನ್ಮಭೂಮಿ ಬಗ್ಗೆ ಆಕ್ಷೇಪಗಳನ್ನೆತ್ತಂತ ತಾವೇ ನೋಡಿದಿರಾ. ಇದೇ ಕಪಿಲ್ ಸಿಬಲ್ ಅವರಾಗಿರ್ಬೋದು, ಬೇರೆ ಬೇರೆ ಅನ್ಯಾತಿ ಅನ್ಯಾತಿ ಕನ್ಯಾ ಕಾಂಗ್ರೆಸ್ನರು ಯಾವ ರೀತಿ ಇದ್ರು. ಇವತ್ತೇಂದು ಇವತ್ತು ಹಿಂದೂ ಹಿಂದೂ ರಾಷ್ಟ್ರನೇ ಸಹಿಷ್ಣುತೆ ಆಗಿರೋದು, ಟಾಲರೆಂಟ್ ಹಿಂದೂ, ಟಾಲರೆಂಟ್ ಹಿಂದೂ ಆಗಿರೋದ್ರಿಂದನೇ, ಮೆಜಾರಿಟಿ ಹಿಂದೂ ಆಗಿರೋದ್ರಿಂದನೇ ಎಲ್ಲ ಸಮಾಜದ ಎಲ್ಲ ವರ್ಗದ ಜನ ಸಹಿಷ್ಣುವಾಗಿರುವಂಥದ್ದು. ನೀವು ನನಗೆ ಭಾರತ ಬಿಟ್ಟು ಪ್ರಪಂಚದ ಬೇರೆ ಯಾವುದೇ ಭಾಗದಲ್ಲಾಗಲಿ ಇಷ್ಟು ಜನರು ಸೌಹಾರ್ದಯುತವಾಗಿರುವಂಥ ಒಂದು ರಾಷ್ಟ್ರ ತೋರಿಸಿ ಸರ್ ನೋಡೋಣ. ಮುಸ್ಲಿಂ ಪ್ರಾಬಲ್ಯ ಇರುವಂಥ ಎರಡು ಮೂರು ಕಮ್ಯುನಿಟಿ ಇರೋರಲ್ಲೇ ಇವತ್ತು ಯಾವ ರೀತಿ ಯುದ್ಧಗಳಾಗ್ತಾ ಇದೆ, ಯಾವ ರೀತಿ ಅದು ಇದಾಗ್ತಾ ಇದೆ. ಹಂಗಂದ್ರೆ ಪಾಕಿಸ್ತಾನದಲ್ಲಿ ಏನೇನಾಗ್ತಿದೆ, ಅದಕ್ಕೆ ಏನಾದರೂ ಬಿಜೆಪಿ ಕಾರಣನ, ಆರ್ ಎಸ್ ಎಸ್ ಕಾರಣನ? ಹಿಂದೂ ಅನ್ನೋ ಪದದ ಒಂದು ಶ್ರೇಷ್ಠತೆ ಇದೆ, ಅದಕ್ಕೊಂದು ಇಡೀ ಒಂದು ಸಮಾಜ ಅದಕ್ಕೆ ಗೌರವ ಕೊಡುತ್ತೆ. ನೀವು as a leader of opposition ಬಂದಾಗ ನಿಮ್ಗೊಂದು ಸಹಿಷ್ಣುತೆ ಇರ್ಬೇಕು ಸರ್. ಮೂರು ಚುನಾವಣೆ ಆದ್ಮೇಲೂ ನೀವು ತೊಂಬತ್ತೊಂಬತ್ತಕ್ಕೆ ಬಂದಿದ್ದೀರಾ, ಇದರಲ್ಲಿ ಏನು ಬೀಗುವಂಥದ್ದೇನಿಲ್ಲ ಸರ್. ಅಲ್ಲಿ ರಾಷ್ಟ್ರದ ಯಾವುದೇ ಚುನಾವಣೆ ವಿಷಯಗಳಾಗ್ಬೋದು, ರಾಷ್ಟ್ರದ ಇದಾಗ್ಬೋದು, ನೀವಲ್ಲಿ ಮಾತಾಡ್ಬೋದು. ಆದರೆ ನೀವು ಮೊದಲನೇದಾಗಿ ತಗೊಂಡಿದ್ದಂಥದ್ದು ಹಿಂದೂಗಳ ಬಗ್ಗೆ ಆಕ್ಷೇಪಣೆ ಏನು ಮಾಡಿದಂಥ ಹಿಂಸೆ. ಹಂಗಂದ್ರೆ ದಿನ ಹಿಂಸೆ ಆಗ್ತಾ ಇದೆಯಾ? ಹಿಂದೂಗಳು ದಿನ ಹಿಂಸೆ ಮಾಡ್ತಾ ಇದ್ದಾರಾ? ಟೆಲ್ ಮಿ ಒನ್ ಇನ್ಸ್ಟೆನ್ಸ್ ಅಂತದಲ್ಲಿ ದೇಶದಲ್ಲಿ ಸ್ವತಂತ್ರದ ಆದ್ಮೇಲೆ ನಡೆದಂಥ ದಂಗೆಗಳಲ್ಲಿ ಮೊದಲು ಯಾರ ಕ್ರಿಯೆಗಳು ಸ್ಟಾರ್ಟ್ ಆಯಿತು, ಎಲ್ಲೆಲ್ಲಾಯ್ತು ಅಂತ ಇತಿಹಾಸಗಳು ನಾವು ಹೇಳ್ಬೋದಲ್ಲ ಸರ್. ಅದಲ್ಲಿ.
ಹಿಂದೂಗಳು ಸುಳ್ಳು ಹೇಳ್ತಾರೆ ಪದೇ ಪದೇ, ಹಿಂದೂಗಳು ಹಿಂಸಾವಾದಿಗಳು, ಹಿಂದೂಗಳು ಜಲಸ್ ಇರುತ್ತೆ, ಈ ಒಂದು ಅರ್ಥ ಕೊಡೋ ರೀತಿಯಲ್ಲಿ ಅವರು ಹೇಳಿದ್ರು. ಅಂದ್ರೆ ಯಾವ ಕಾಂಟೆಸ್ಟ್ ಅಲ್ಲಿ?
ನೋಡಿ, ಬಹುಶಃ ನಾನು ಬಹಳ ಸೂಕ್ಷ್ಮವಾಗಿ ಅವರ ಭಾಷಣವನ್ನು ಗಮನಿಸಿದ್ದೇನೆ.
ಆಸ್ ಎ ವೋಲ್ ಇಡೀ ಹಿಂದೂ ಸಮಾಜ ಹಿಂಸಾವಾದಿಗಳು ಅನ್ನೋ ಧಾಟಿನಲ್ಲಿ ಅವರು ಮಾತನಾಡಿದ್ರು. ಇದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ಪಾಪ ನಮ್ಮ ಸ್ನೇಹಿತರಿಗೆ ಇತಿಹಾಸ ಗೊತ್ತಿಲ್ಲದೆ ಇರ್ಬೋದು. ರಾಮಲಲ್ಲಾ ಪೂಜೆಗೆ ಅವಕಾಶ ಮಾಡಿದ್ದು ಬಿ ಜೆ ಪಿನವರಲ್ಲ, ಆರ್ ಎಸ್ ಎಸ್ನವರಲ್ಲ, ಅದು ಕಾಂಗ್ರೆಸ್ಸಿನವರು. ಇದು ಒಂದು. ಎರಡನೇದೇನಪ್ಪ ಅಂತ ಹೇಳಿದ್ರೆ, ಅವತ್ತೇ ಹೇಳ್ತಾರೆ ಆಗಿನ ರಾಜೀವ್ ಗಾಂಧಿಯವರು, ಕೇಸ್ ಇರೋದ್ರಿಂದ ಇವತ್ತು ದೇವಸ್ಥಾನ ಆಗಲಿ ಮಸೀದಿ ಆಗಲಿ ಕಟ್ಟೋದಕ್ಕಾಗೋದಿಲ್ಲ.
ಪ್ರಧಾನಿಯವರು. ಎಸ್,
ಯಾವಾಗ ಫೈಸಲಾಬಾದ್ ಕೋರ್ಟಿನ ಆದೇಶ ಆದ ಕೆಲವೇ ಗಂಟೆಗಳಲ್ಲಿ ಪೂಜೆಗೆ ಅವಕಾಶ ಮಾಡಿದಂಥ ಕೀರ್ತಿ ಕಾಂಗ್ರೆಸ್ಗೆ ಹೋಗಬೇಕು. ಇದು ಒಂದು. ಎರಡನೇದು, ಆ ಕೇಸ್ ಇತ್ಯರ್ಥ ಆದರೆ ರಾಮನ ಪರವಾಗುತ್ತೋ ಮಸೀದಿ ಪರವಾಗುತ್ತೋ ಅಥವಾ ಎರಡರ ಪರವಾಗುತ್ತೋ ಆ ಹಂತದಲ್ಲಿ ಆ ಆ ನ್ಯಾಯಾಲಯದ ಆದೇಶ ರೀತಿ ಮಾಡ್ತೇವೆ ಅಂತೇಳಿ ಹೇಳಿದಂಥವ್ರು ಕಾಂಗ್ರೆಸ್. ಗಂಗಾ ನದಿಯನ್ನು ಕ್ಲೀನ್ ಮಾಡಲಿಕ್ಕೆ ಮುನ್ನೂರು ಕೋಟಿ ಪ್ರಪ್ರಥಮವಾಗಿ ಕೊಟ್ಟಂಥವ್ರು ಕಾಂಗ್ರೆಸ್ಸಿಗರು. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಧರ್ಮ ಮತ್ತು ದೇವರ ವಿಚಾರವಾಗಿ ನಮಗೂ ಇರ್ತಕ್ಕಂಥ ಬದ್ಧತೆ ಇದಿದೆ, ನಾವು ಆದರೆ ಅದನ್ನು ರಾಜಕೀಯವಾಗಿ ಬಳಸ್ಕೊಂಡಂಥವರಲ್ಲ. ದೇವರನ್ನು in fact section one seventy one B, one seventy one C of Indian Penal Code, ಹಾಗೆ section one twenty three of R P Act nineteen fifty one ಪ್ರಕಾರ ಯಾವುದೇ ಡಿವೈನ್ ಫೌ ಪವರ್ನ ವಿಚಾರವಾಗಿ ಪ್ರಸ್ತಾಪ ಮಾಡಿ ಓಟನ್ನು ಕೇಳ್ತಕ್ಕಂಥದ್ದು ಯಾರಿಗೆ ಶೋಭೆ ತರತಕ್ಕಂಥದ್ದಲ್ಲ. ಆದರೆ ಅನ್ಫಾರ್ಚುನೇಟ್ಲಿ ಲಾಸ್ಟ್ ಎಲೆಕ್ಷನಲ್ಲಿ ಒಂದು ಕಡೆ ಆ ಮಣಿಪುರದಲ್ಲಿ ಎರಡು ವರ್ಗಗಳ ಮಧ್ಯೆ ಸಂಘರ್ಷ ಆದಂಥ ಸಮಯದಲ್ಲಿ ಪ್ರಧಾನಮಂತ್ರಿನೂ ಭೇಟಿ ಮಾಡೋದಿಲ್ಲ, ಹೋಮ್ ಮಿನಿಸ್ಟ್ರು ಭೇಟಿ ಮಾಡೋದಿಲ್ಲ, ಅಲ್ಲಿ ಅಷ್ಟೊಂದು ಹಿಂ ಹಿಂಸಾಚಾರ ನಡೀತಾ ಇದೆ, ಅದರ ಬಗ್ಗೆ ಯಾವುದೇ ಮಾತಿಲ್ಲ. ಉತ್ತರ ಪ್ರದೇಶದಲ್ಲಿ ಎಷ್ಟು ಜನ ಟ್ರೈಬಲ್, I mean ಅಲ್ಲಿ ಎಸ್ ಸಿ, ಇಲ್ಲಿ ಟ್ರೈಬಲ್ಸ್, ಅಲ್ಲಿ ಎಸ್ ಸಿ ಆಗಿರುವಂಥ ವಾಲ್ಮೀಕಿ ಸಮಾಜದ ಹೆಣ್ಣು ಮಕ್ಕಳ ಮೇಲೆ ನಡೆದಿರ್ತಕ್ಕಂಥ ದೌರ್ಜನ್ಯಗಳ ಬಗ್ಗೆ ಅಲ್ಲಿ ಯಾವುದೇ ಧರ್ಮ ಸಹಿಷ್ಣುತೆ ಅಥವಾ ಅವರನ್ನು ರಕ್ಷಣೆ ಮಾಡ್ತಕ್ಕಂಥದಕ್ಕೆ ಇಲ್ಲ. ಸೊ ಇವತ್ತು ಯಾರು ಆರ್ ಎಸ್ ಎಸ್ ಅಥವಾ ಬಿ ಜೆ ಪಿಯ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ರು ಹಿಂದುತ್ವದ ಹೆಸರನ್ನು ಹೇಳ್ತಾರೆ ಹೊರತು, ಆದರೆ ಹಿಂದುತ್ವದ ಫಿಲಾಸಫಿ ಏನಿದೆ, ಸರ್ವೇ ಜನ ಸುಖಿನೋ ಭವಂತು ಅಥವಾ ವಸುದೈವ ಕುಟುಂಬಕಂ. ನಾನು ಇದಕ್ಕೆ ಹೇಳಿದೆ ರಾಮಾಯಣದ ಅಯೋಧ್ಯ ಕಾಂಡ ಸರ್ಗ ಹಂಡ್ರೆಡ್. ಬಹುಶಃ ಯಾರಾದರೂ ಭಾರತೀಯ ಜನತಾ ಪಾರ್ಟಿಯವರಿಗೆ ಮನಸ್ಸಿದ್ರೆ ಮೂಲ ರಾಮಾಯಣದಲ್ಲಿ ಅಯೋಧ್ಯ ಕಾಂಡ ಸರ್ಗ ಹಂಡ್ರೆಡ್ ಎಂಬತ್ತೇಳು ಶ್ಲೋಕಗಳಿದ್ದಾವೆ, ರಾಮ ಮತ್ತು ಭರತನ ಮಧ್ಯೆ ನಡೆಯುವಂಥ ಸಂವಾದ.
ನೀವು ರಾಮ ಜನ್ಮಭೂಮಿ ಬಾಬ್ರಿ ಮಸೀದಿ ವಿಷಯ ಪ್ರಸ್ತಾಪ ಮಾಡಿದ್ರಿ, ಅಲ್ಲಿ ಬಂತ್ ಅದು ಬಂತು, ಆ ವಿಷಯ ಹೇಳ್ಬಿಡ್ತೀನಿ.
ರಾ ಒಂದು ನಿಮಿಷ, ಸೊ ಒಂದು ನಿಮಿಷ, ಒಂದು ಈಗ ಮುಗಿಸ್ತೇನೆ, ಒಂದು ನಿಮಿಷ ಒಂದು ನಿಮಿಷ ಮುಗಿಸ್ಬಿಡ್ತೇನೆ. ಸೊ ಅಲ್ಲಿ ರಾಜನಾದಂಥವನು ಅಂದ್ರೆ ಮಂತ್ರಿಮಂಡಲ ಏನು, ರಾಜ ಅಂದರೆ ಏನು, ಯಾವ ರೀತಿ ಸಹಿಷ್ಣುತೆ ಇರಬೇಕು, ಹೇಗೆ ಜನರ ರಕ್ಷಣೆ ಮಾಡಬೇಕು, ಇದೆಲ್ಲವನ್ನು ಸವಿಸ್ತಾರವಾಗಿ ಹೇಳಿದ್ದಾರೆ. ಆದರೆ ಅನ್ಫಾರ್ಚುನೇಟ್ಲಿ ಯಾರು ಈ ದೇಶದ ಆಳ್ ಆಳ್ವಿಕೆ ಮಾಡ್ತಾ ಇದ್ದಾರೆ ಅವರು ಸಮಾಜದಲ್ಲಿ ಹಿಂಸೆಯನ್ನು ಪ್ರೇರೇಪಣೆ ಮಾಡ್ತಕ್ಕಂಥ, ಚುನಾವಣೆಯ ಸಂದರ್ಭದಲ್ಲಿ ಈ ದೇಶದಲ್ಲಿರುವಂಥ ಬೇರೆಯವರ ಬಗ್ಗೆ ಯಾರು ಮೈನಾ ಅದರ್ then Hindus ಯಾರಿದ್ದಾರೆ ಅವ್ರ ಬಗ್ಗೆ ಏನೆಲ್ಲ ಮಾತನಾಡಿದ್ರು, ಅವರುಗಳ ಮೇಲೆ ಆದಂಥ ಘಟನಾವಳಿಗಳೇನಿದ್ದಾವೆ. ಸೊ ಇದನ್ನು ನೋಡಿದಾಗ ಆರ್ ಎಸ್ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯವರು ನೀವು ಹಿಂದೂ ಅಂತ ಹೇಳ್ತೀರಿ, ಆದರೆ ಹಿಂದೂ ಫಿಲಾಸಫಿನಲ್ಲಿ ನಿಮಗೆ ಬದ್ಧತೆ ಇಲ್ಲ, ಹಾಗಾಗಿ ನೀವು ಹಿಂದೂಗಳಲ್ಲ, ನೀವು ಹಿಂಸಾವಾದಿಗಳು ಅನ್ನುವಂಥ ವಿಚಾರದ ಹಿನ್ನೆಲೆಯಲ್ಲಿ ನಮ್ಮ ನಾಯಕರು ಹೇಳಿರೋದು ಬಿಟ್ಟರೆ ಇಡೀ ದೇಶದ ಹಿಂದುತ್ವ ಹಿಂದೂಗಳು ಹಿಂಸಾವಾದಿಗಳು ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಇದನ್ನು ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಆದ್ರೆ ಸ್ಪೀಕರ್ ಅವರು ಕಡತದಿಂದ ಯಾಕೆ ತೆಗೆದುಹಾಕಿದ್ರು?
ನಾನು ಒಂದನ್ನು ಹೇಳ್ತೇನೆ, ಸ್ಪೀಕರ್ ಅವರಿಗೆ ಆ ಜುಡಿಷಿಯಲ್ ಟೆಂಪರ್ಮೆಂಟ್ ಇರಬೇಕಾಗತ್ತೆ. ಸಿ ಈಗ ಅದನ್ನೇ ಏನೆಲ್ಲ ಪದಗಳನ್ನು ಅನ್ಪಾರ್ಲಿಮೆಂಟ್ರಿ ವರ್ಡ್ಸನ್ನು ಬ ಬಳಸಿದಂಥ ಸಂದರ್ಭದಲ್ಲಿ ಕಡತದಿಂದ ತೆಗೆದಾಕಲಿಕ್ಕೆ ಸ್ಪೀಕರ್ಗಿರಬೇಕು. ಆದರೆ ಅದೇ ಭಾರತೀಯ ಜನತಾ ಪಾರ್ಟಿಯವರು ಏನೆಲ್ಲ ಮಾತುಗಳಾಡಿದ್ದಾರೆ ಅದನ್ನು ತೆಗೆದಾಕೋದಿಲ್ಲ.
ಅಲ್ಲ, ತಾವು ಈಗ ಸ್ಪೀಕರ್ ಬಗ್ಗೆ ಆರೋಪ ಮಾಡ್ತಾ ಇದ್ದೀರಿ.
ನಾನು ಒಂದು ನಿಮಿಷ ಕೇಳಿ ಹೇಳ್ತೇನೆ, ನಾನು ನನಗೆ ಅದರ ಅರಿವಿದೆ, ಅದನ್ನು ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಸ್ಪೀಕರ್ ಅವರು ಯಾವುದು unparliamentary, has to assign reasons expunge ಮಾಡಬೇಕಾದ್ರೆ ವಿರೋಧ ಪಕ್ಷದ ನಾಯಕರು ಮಾತನಾಡದಂತೆ ಹೇಗೆ ಶಾಡೋ ಕ್ಯಾಬಿನೆಟ್ಟಿನ ಪ್ರೈಮ್ ಮಿನಿಸ್ಟರ್ ಅಂತ ಹೇಳಿ ಯಾರು ವಿರೋಧ ಪಕ್ಷದ ನಾಯಕರು ಅಂತ ಹೇಳಿದ್ರೆ ಯಾವುದೇ ವಿಚಾರದಲ್ಲಿ ಯಾವುದೇ ಸಂದರ್ಭದಲ್ಲಿ ಇಂಟರ್ವೀನ್ ಆಗಲಿಕ್ಕೆ ವಿರೋಧ ಪಕ್ಷದ ನಾಯಕರಿಗೆ ಅವಕಾಶ. ಯಾಕಂದರೆ ನಾನು ವಿರೋಧ ಪಕ್ಷದ ನಾಯಕನಾಗಿ ವಿಧಾನ ಪರಿಷತ್ನಲ್ಲಿ ಮೂರು ವರ್ಷಗಳ ಕಾಲ ಕೆಲಸ ಮಾಡಿದ್ದೇನೆ.
ಕೆಲಸ.
ಸೊ ಹಾಗಾಗಿ ಅವರು ಹೇಳಬೇಕಾದ್ರೆ ಯಾವುದಾದ್ರೂ ಒಂದು ಅನ್ಪಾರ್ಲಿಮೆಂಟ್ರಿ ಪದ ಬಳಸಿದ್ದಾರಾ? ಇವರಿಗೆ ವೈಚಾರಿಕವಾಗಿ ಇವರು ಪರ ಇಲ್ಲ ಅನ್ನುವಂಥದ್ರ ಹಿನ್ನೆಲೆಯಲ್ಲಿ ಇವರ ಪಾರ್ಟಿಗೆ, ಇವರ ಮೂಲ ಪಾರ್ಟಿ ಭಾರತೀಯ ಜನತಾ ಪಾರ್ಟಿ, ಅವ್ರು ಗೆದ್ದಿರೋದು ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿಯ ಐಡಿಯಾಲಜಿ ಹಿನ್ನೆಲೆಯಲ್ಲಿ ಅವರೇನು ಅಟ್ಯಾಕ್ ಮಾಡಿದ್ರೆ ಆ ಪದಗಳನ್ನು ಯಾಕೆ ತೆಗೆದಾಕಿದ್ರು? Has he assigned any reason? ಇದು ಅನ್ಪಾರ್ಲಿಮೆಂಟ್ರಿ, ಇದನ್ನು ಬಳಸಬಾರ್ದಾಗಿತ್ತು ಅಂತ ಹೇಳಿ ಅಸೈನ್ ಮಾಡಿದ್ದಿದ್ರೆ ಎಸ್ ಅಪ್ಪ ಕರೆಕ್ಟಾಗಿ ಮಾಡಿದ್ದಾರೆ ಅಂತೇಳಿ, ಅಥವಾ ಆ ರೀತಿಯ ಪದಗಳನ್ನು ಬಳಸಿರುವಂಥ ಪ್ರೈಮ್ ಮಿನಿಸ್ಟರ್ ಇರ್ಬೋದು ಅಥವಾ ಭಾರತೀಯ ಜನತಾ ಪಾರ್ಟಿಯವರು ಇರ್ಬೋದು. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಲಕ್ಷಾಂತರ ಜನರ ತ್ಯಾಗ ಬಲಿದಾನದ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಹೋರಾಟ ಮಾಡಿ ಸ್ವಾತಂತ್ರ್ಯ ಗಳಿಸಿದಂಥ ಕಾಂಗ್ರೆಸ್ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತನಾಡಿದಂಥ ಅದನ್ನು ರೆಕಾರ್ಡಿಗೆ ಹೋಗುತ್ತೆ. ಆದರೆ ಇವರ ಭಾರತೀಯ ಜನತಾ ಪಾರ್ಟಿಯ ಸಿದ್ಧಾಂತದ ಮೇಲೆ ಅಟ್ಯಾಕ್ ಮಾಡಿದ್ದನ್ನು ಕಡತದಿಂದ ತೆಗೆದಾಕ್ತಾರೆ ಅಂತಂದರೆ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸೂಕ್ತ ಅಲ್ಲ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ.